ಮೊದಲನೇದಾಗೂ ನಾನು ನಾನು ಈ ಒಂದು ಚಾನ್ಸ್ ಕೊಟ್ಟಂತ ಈ ನಮ್ಮ ವಿಕ್ರಮ್ ಶಾಲೆ ಮುಖ್ಯಸ್ಥರಿಗೆ, ನನ್ನ ಗೆಸ್ಟ್ಗಳಿಗೆ thanks ಹೇಳ್ತೀನಿ. ಎರಡನೇದಾಗಿ ನೀವುಗಳು ಇಲ್ಲಿರೋಂಥ ಎಲ್ಲ ಪೋಷಕರು, ಪೇರೆಂಟ್ಸ್ಗಳು, ಮಕ್ಕಳು ಎಲ್ಲರಿಗೂ ಒಳ್ಳೆಯದಾಗಲಿ. ನಾನೊಂದು ಜಾಸ್ತಿ ಇರಲ್ಲ, ಒಂದು ಎರಡು ಮಾತು. ಮೊದಲನೇದಾಗಿ ನಾವು ಬೇಸಿಕ್ಕಾಗಿ ನಾವು ಯೋಚನೆ ಮಾಡೋಂಥದ್ದು ಈ ನಮ್ಮ ಕ್ರೈಮ್ ಸಂಬಂಧವಾಗಿ. ಕ್ರೈಮ್ ಸಂಬಂಧವಾಗಿ ನಾವು ಆಳವಾಗಿ ಹುಡ್ಕೊಂಡು ಹೋದಾಗೆ ಅಲ್ಟಿಮೇಟ್ಲಿ ನಮಗೆ ಬರೋಂಥದ್ದು ಮಕ್ಕಳನ್ನ ಹೇಗೆ ತಂದೆ ತಾಯಿ ಸಾಕಿದ್ದಾರೆ ಅನ್ನೋದ್ರ ಮೇಲೆ ಆಗತ್ತೆ. ನಮ್ಮ ಏನು ಪರಿಸರ ಇದೆ, ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಆ, ಮನೆಯೇ ಮೊದಲನ ಪಾಠಶಾಲೆ. ಹೀಗಿರ್ಬೇಕಾದ್ರೆ ನಾವು ನಮ್ಮ ಮಕ್ಕಳನ್ನ ನಾವು ಹೇಗೆ ಬೆಳೆಸ್ತೀವಿ, ಇದು ಅದು ನಮ್ಮ ಬೇಸಿಕ್ ಫೈಂಡಿಂಗ್ಸ್ ಆಗತ್ತೆ. ನೀವು ಹೇಗೆ ಬೆಳೆಸಿದ್ರಿ, ಏನು ಏನು ಹೇಗೆ ಅಂತೇಳಿ. ನಾವು ಒಂದು ಪೇರೆಂಟ್ ಆಗಿದ್ದೀನಿ, ನನ್ನ ಮಗಳು ಒಬ್ಳು ಇಂಜಿನಿಯರ್ ಇದ್ದಾಳೆ, ಇನ್ನೊಬ್ಳು ಮಾಸ್ಟರ್ ಡಿಗ್ರೀಸ್ ಮಾಡ್ತಾಳೆ. ನಿಮ್ಮಷ್ಟೇ ಆತಂಕ, ನಿಮ್ಮಷ್ಟೇ ನನ್ನ ಮಕ್ಕಳು ಏನಾಗ್ತಾರೆ ಅನ್ನೋ ಒಂದು ಭಯ ಇಷ್ಟೆಲ್ಲ ನಮ್ಮಲ್ಲೂ ಇತ್ತು. ಬಟ್ ನಾವು ಹೇಳ್ತಿದ್ದಿದ್ದು ಇಷ್ಟೇ, ಅಥವಾ ನಾನು ಫಾಲೋ ಮಾಡ್ತಿರೋದು ಇಷ್ಟೇ, ನೀವೆಷ್ಟು ಸಿಂಪಲ್ ಆಗಿರ್ತೀರಿ ಅಷ್ಟು ಜೀವನ ಚೆನ್ನಾಗಿರುತ್ತೆ. ಅತಿಯಾಗಿ ಹೊಸದಾಗಿ ಇವನೇನೋ ಮಾಡ್ದ, ಪಕ್ಕದವನೇನೋ ಮಾಡ್ತಿದ್ದಾನೆ, ನನ್ನ ಮಕ್ಕಳು ಅದಕ್ಕಿಂತ ಜೋರಾಗಿ ಮಾಡಬೇಕು, ಖಂಡಿತ ಅದು ಬೇಕಿಲ್ಲ. ನಿಮ್ಮ ಮಕ್ಕಳನ್ನ ಎಷ್ಟು ಸಿಂಪಲ್ ಆಗಿ ಸಾಕ್ತೀರಿ ಅಷ್ಟು ಒಳ್ಳೇದು. ಇನ್ನೂ ಹೆಚ್ಚಿಗೆ ಹೇಳ್ಬೇಕಾದ್ರೆ ನಮ್ಮ ಇಂಡಿಯನ್ ಟ್ರೆಡಿಷನ್ ಏನಿದೆ, ಭಯಭಕ್ತಿ, ಪೂಜೆ, ಪುರಸ್ಕಾರ, ದೊಡ್ಡವ್ರ ಗೌರವ, ಇದನ್ನ ಮಾಡಿಸಿದ್ರೆ ಸಾಕು. ಬೆಳಿಗ್ಗೆ ಎದ್ದು ಮೊಬೈಲ್ ಕೊಡೋಕ್ಕಿಂತ ನೀವು ನಾವು ಮಾಡ್ಕೊಂಬಂದಂಥದ್ದು ಬೆಳಿಗ್ಗೆ ಎದ್ದು ದೇವ್ರ ಫೋಟೋ ನೋಡೋಂಥದ್ದು, ದೇವ್ರಿಗೆ ನಮಸ್ಕಾರ ಮಾಡೋಂಥದ್ದು, ಸೂರ್ಯನಿಗೆ ನಮಸ್ಕಾರ ಮಾಡೋಂಥದ್ದು, ಇವೆಲ್ಲ ಬೇಸಿಕ್. ಈ ಈ ಬೇಸಿಕ್ಸ್ ಅಲ್ಲಿ ನಾವು ಫಾಲೋ ಮಾಡಿದ್ರೆ ಸಾಕು, ನಮ್ಮ ಮಕ್ಕಳು ಎಲ್ಲಿಂದ ಎಲ್ಲಿಗೋ ಹೋಗ್ತಾರೆ. ಸಾಕಷ್ಟು ಕಾಂಪ್ಲಿಕೇಶನ್ ಇದೆ, ಕಾಂಪಿಟಿಷನ್ ಇದೆ ಈ ಕಾಲದಲ್ಲಿ. ಇದು ಇದು ಮಾಡದೆ ಇದು ಅಲ್ಲಾಗ್ತಾರೆ, ಅದು ಮಾಡದೆ ಇದಾಗ್ತಾರೆ, ಅದ್ಯಾವುದು ಬೇಡ. ಖಂಡಿತ ನಿಮ್ಮ ಮಕ್ಕಳು ಎಲ್ಲಿದ್ರು ತುಂಬಾ ಚೆನ್ನಾಗಿ ಬದುಕ್ತಾರೆ. ಇಂಥ ಒಳ್ಳೆ ಇನ್ಸ್ಟಿಟ್ಯೂಷನ್ಸ್ಗೆ ಹಾಕಿದಿರಿ. ಇನ್ಸ್ಟ ಈಗ ಇಷ್ಟೊತ್ತು ಮಾತಾಡಿದ್ ಮೇಡಮ್, ಅದನ್ನೇ ನಾವಿಷ್ಟೆಲ್ಲ ಸಾಧನೆ ಮಾಡಿದೀವಿ, ನಮ್ಮ ಹಿರಿಯ ಮಕ್ಕಳು, ನಮ್ಮ ಮಕ್ಕಳು ಇಷ್ಟೆಲ್ಲ ಸಾಧನೆ ಮಾಡಿದ್ರು ಅಂತ ಇಷ್ಟೊತ್ತು ಅವ್ರು ಹೇಳಿದಂಥದ್ದು. ಹಾಗಾಗಿ ತಾವೆಲ್ಲ ಧೈರ್ಯವಾಗಿ ಇರ್ಬೋದು. ತಾವು ಒಳ್ಳೆ ಇನ್ಸ್ಟಿಟ್ಯೂಷನ್ಗೆ ಹಾಕಿದಿರಿ, ಮತ್ತೆ ನಿಮ್ಮ ಮಕ್ಕಳು ಖಂಡಿತ ತುಂಬಾ ಒಳ್ಳೆ ಸ್ಕೋರ್ ಮಾಡ್ತಾರೆ, ತುಂಬಾ ಒಳ್ಳೆ ಕಡೆ ಸಾಧನೆ ಆಗ್ತಾರೆ ಅಂತ ಹೇಳಿ. ಇದು ಪೇರೆಂಟ್ಸ್ಗಾಯ್ತು. ಮಕ್ಕಳಿಗಾದ್ರೆ ಮಕ್ಕಳು ಮ್ಯಾಕ್ಸಿಮಮ್ ಎಫರ್ಟ್ಗೆ ಹಾಕ್ಬೇಕು, ಓದ್ಬೇಕು.